ಇಂದು ಜುಲೈ 31ನೇ ತಾರೀಕು, ಸಾರಿ, ಜುಲೈ 21ನೇ ತಾರೀಕು, ಕ್ಷಮಿಸಿ. ಶಿರೋನಾಮೆ ಈ ಪುಸ್ತಕ ಟುಡೇ is ours. ಈ ಪುಸ್ತಕದಲ್ಲಿರುವಂಥ ಶಿರೋನಾಮೆ While Still Alive. While Still Alive. A few years ago, an insurance man aged 74 gave out 15,000 rupees to a wide variety of friends and charitable causes. I'll be living in seclusion. The generous donor preferred to remain anonymous because I do not want it to appear that I am doing what I do to attain publicity or glory. His one aim, he told a trusted confidant, was to share his property with others, prosperity with others, while I am still alive. There is much food for thought in those words, while I am still alive. Opportunities slip by rapidly. There is a little value in being known as the richest man in the cemetery. <laughs> Oh. Whether one is rich or poor in this world's goods, his eternal destiny will be determined by how he used his material possessions. ಕೆಳಗಿನ ಅಂಡ್ರ ಬರವ, ಅದು ಫೇಮಸ್ ಗಾದಿ ಮಾತು, Make hay while the sun shines. ಅಪೂರ್ವವಾದಂಥ ಒಂದು ಬರಹ. While still alive, ಇನ್ನೂ ಜೀವಿಸಿರುವಾಗ, ಇನ್ನೂ ಬದುಕಿರುವಾಗ.
ಒಬ್ಬ ಮಹನೀಯ, ಈ ಜೆ.ಬಿ. ಮಾರುಸ್ ಅವರಿಗೆ ಪರಿಚಯ ಇದ್ದಂಥ ಒಬ್ಬ ಮಹನೀಯ ಬರ್ತಾನೆ. ಅವ ವಿಮೆಯ ಭದ್ರತೆಯನ್ನು ಪಡೆದ ಕಾರಣ ಅವನಿಗೆ ಹಣ ಬರುತ್ತೆ. ಸುಮಾರು 15,000 ರೂಪಾಯಿಗಳ ಹಣ. ಆವಾಗಿನ ಕಾಲಕ್ಕೆ 1950, 50ರಿಂದ 60ಕ್ಕೆ ದೊಡ್ಡ ಮೊತ್ತದು. ಅದನ್ನು ಅವ ಏನು ಮಾಡ್ತಾನೆ, ತನ್ನ ವಿವಿಧ ಸ್ನೇಹಿತರಲ್ಲಿ, ಆಮೇಲೆ ದತ್ತಿಯನ್ನು ಪಡೆಯುವ ಅರ್ಹತೆಯ ಸಂಸ್ಥೆಗಳಿಗೆ ನೀಡಿಬಿಡ್ತಾನೆ. ಆ ಉದಾರ ದಾನಿ ಏಕಾಂತವಾಸಿಯಾಗಿರಲಿಕ್ಕೆ ಬಯಸ್ತಾನಂತೆ, ಅನಾಮಧಾರಿಯಾಗಿ ಇರಲಿಕ್ಕೆ ಬಯಸ್ತಾನಂತೆ. ಅವನು ಏಕೆ ಇದಕ್ಕೆ ಅವ ಒಬ್ಬ ತನ್ನ ಅತ್ಯಂತ ಸನಿಹದ ಸ್ನೇಹಿತನಿಗೆ ತನ್ನ ಗುಟ್ಟನ್ನು ಮೆಚ್ಚಿಕೊಡ್ತಾನೆ. ನಾನು ಏನು ಮಾಡ್ತೇನೋ ಅದನ್ನು ಅದು ಕಾಣಬಾರ್ದು, ಅದು ಕಾಣಬಾರ್ದು. ನಾನು ಪ್ರಚಾರಕ್ಕಾಗಲಿ, ಒಂದು ಸಂಭ್ರಮಿಸೋದಕ್ಕಾಗಲಿ ನಾನು ಅದನ್ನು ಮಾಡ್ತಾ ಇಲ್ಲ. ಇನ್ನು ಅವ ಮತ್ತೂ ಒಂದು ಹೇಳ್ತಾನೆ, ತನ್ನ ಒಬ್ಬ ನಂಬಿಗಸ್ತ ಸ್ನೇಹಿತರಿಗೆ ಇನ್ನೊಂದು ಮಾತು ಹೇಳ್ತಾನವ. ಏನು ಹೇಳ್ತಾನಂದ್ರೆ, ನನ್ನ ಒಂದೇ ಒಂದು ಉದ್ದೇಶ, ನನ್ನ ಆಸ್ತಿ ಏನದ, ನಾನು ಏನು ಗಳಿಸೇನಲ್ಲ, ಇದನ್ನು ಇತರರಲ್ಲಿ ಹಂಚಿಬಿಡೋದು. ಇದು ನಾನು ಜೀವಿಸುವಾಗಲೇ ಆಗಬೇಕು ಅನ್ನುವಂಥ ಒಂದು ಆಶಯ ನನಗುಂಟು. ಎಷ್ಟೊಂದು ಅಪೂರ್ವವಾದ ಉದ್ದೇಶ. ಆತ ಆಡಿದ ಮಾತುಗಳಲ್ಲಿ ಬಹಳಷ್ಟು ಮೌಲ್ಯವಿದೆ ಅಂತಾರೆ ಮಾರುಸ್ ಅವರಿಲ್ಲಿ. ಆ ಶಬ್ದಗಳಲ್ಲಿ ನಾನು ಇನ್ನೂ ಜೀವಿಸಿರುವಾಗ, ಯಾಕಂದ್ರೆ ಅವಕಾಶಗಳು ವೇಗವಾಗಿ ಸರಿದು ಹೋಗಿಬಿಡ್ತಾವೆ. ಎಷ್ಟೋ ಸಾರಿ ನಮಗೆ ದಾನ ಧರ್ಮ ಮಾಡುವಂಥ ಅವಕಾಶಗಳು ಎದುರಿಗೆ ಬಂದು ನಿಂತಿರ್ತಾವೆ. ಆದರೆ ಅವುಗಳನ್ನ ನಾವು ಮಾಡದೇ ಇದ್ದರೆ ಅವು ಸರಿದು ಹೋಗಿಬಿಡ್ತಾವೆ. ಆ ಗೋರಿ ಅವ ಭಾಳ ಅತ್ಯಂತ ಶ್ರೀಮಂತನಾಗಿದ್ದ ಅನ್ನುವಂಥವನ ಗೋರಿ ಅದು. ಆದರೆ ಇವತ್ತೇನದ, ಒಂದು ಕವಡೆ ಕಿಮ್ಮತ್ತು ಇಲ್ಲ ಅಂತ ಬರೀತಾರೆ. ಓರ್ವ ಈ ಜಗತ್ತಿನಲ್ಲಿ ಸಾಕಷ್ಟು ಸರಕು ಸಾಮಗ್ರಿ ಸಂಪತ್ತುಗಳಿಂದ ಶ್ರೀಮಂತನಾಗ್ಯಾನ, ಅಥವಾ ಇನ್ನೋರ್ವ ಏನೂ ಇಲ್ಲದ ಬಡವನೂ ಆಗೈತಾನೆ.
ಆದರೆ ಯಾವ ಮನುಷ್ಯನಲ್ಲಿ ಅವನ ಶಾಶ್ವತವಾದ ಹಣೆ ಬರಹ ಏನು ಬರೆದಿರ್ತದೆ, ಹೆಂಗಾಗ್ತದಂದ್ರೆ, ತನ್ನಲ್ಲಿರುವಂಥ ವಸ್ತುಗಳನ್ನು, ಆ ಸಂಪತ್ತನ್ನು, ಆ ಸಾಮಗ್ರಿಗಳನ್ನು ಆತ ಹೇಗೆ ಉಪಯೋಗಿಸಿದ್ದಾನೆ ಎಂಬುದರಲ್ಲಿ ಆ ಮಹತ್ವ ಅಡಗಿದೆ ಅನ್ನುವುದನ್ನು ಮಾರೋಸ್ ಅವರು ಇಲ್ಲಿ ನಿವೇದಿಸಿದ್ದಾರೆ. ಹೇಗೆ ಉಪಯೋಗ ಮಾಡಿದ್ದೇವೆ ನಾವು, ಸುಮ್ಮನೆ ಇಟ್ಟು ನೋಡ್ಕೋತ ಇಟ್ಟು ಕೂತಿದ್ದೀವೋ ಹೇಗೆ ಎನ್ನುವಂಥ ಒಂದು ಉಪದೇಶದ ಮಾತುಗಳಿವೆ. ಆ ಕೆಳಗಿನ ಬರಹ, "Make hay while the sun shines." ನಮ್ಮ ಕನ್ನಡದ ಸುಂದರವಾದ ಗಾದಿ ಮಾತು, ಗಾಳಿ ಬಿಟ್ಟಾಗ ತೂರಿಕೋ ಅನ್ನೋದು ಒಂದಿದೆ. ಇದು ಮೇಕ್ ಹೇ ವೈಲ್ ಸನ್ ಶೈನ್ಸಕ್ಕೂ ಇರ್ಬೋದು, ನನಗೆ ಮರೆತು ಹೋಗಿದೆ. ಸೂರ್ಯನ ಒಂದು ಝಳ ಇದ್ದಾಗ ನೀ ಸುಗ್ಗಿ ಮಾಡ್ಕೋ ಅಂತ. ಸೂರ್ಯನಿರುವಾಗಲೇ ಸುಗ್ಗಿ ಮಾಡ್ಕೋಬೇಕಂದ್ರೆ ಆ ಒಂದು ಝಳದಾಗ ಆ ಕಾಳುಗಳು ನೀರಿಗೆ ಎದಕ್ಕೆ ಸಿಗುವುದಿಲ್ಲ ಮತ್ತು ಲಘು ಲಘು ಉದುರ್ತಾವ ಅಂತನ್ನೋ ಅರ್ಥದಲ್ಲಿ ಬರೆದಂಥದ್ದು. Make hay while sun shines, ಗಾಳಿ ಬಿಟ್ಟಾಗ ತೂರಿಕೋ, ಸೂರ್ಯನಿರುವಾಗಲೇ ಸುಗ್ಗಿಯನ್ನು ಮಾಡು ಎಂದು ಹೇಳುವಂಥ ಈ ಅಪರೂಪದ ಒಂದು ಬರಹವನ್ನು ನಿವೇದನೆ ಮಾಡ್ತಾ ಇದ್ದೇನೆ. ನಮಸ್ಕಾರ.